ನಮಸ್ಕಾರ. ನೋಡಿ ಸ್ನೇಹಿತರೆ, ಕರ್ನಾಟಕ ರೈತರಿಗೆ ಒಂದು ಬಂಪರ್ ಸ್ಕೀಮ್ ಕೂಡ ಬಂದಿದೆ ಅಂತ ಹೇಳ್ಬೋದು. ತೊಂಬತ್ತು ಪರ್ಸೆಂಟ್ ಸಬ್ಸಿಡಿಯಲ್ಲಿ ಡೀಸೆಲ್ ಪಂಪ್ ಸೆಟ್ ವಿತರಣೆ ಮಾಡಲಾಗುತ್ತದೆ ಅಂತ ಹೇಳ್ಬೋದು. ಅರ್ಜಿ ಸಲ್ಲಿಸಿ ಹೇಗೆ ಪಡೆದುಕೊಳ್ಳೋದು ಸಂಪೂರ್ಣ ಮಾಹಿತಿ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆದಷ್ಟು ರೈತರಿಗೆ ಈ ವಿಡಿಯೋನ ಶೇರ್ ಮಾಡಿ. ವಿಡಿಯೋವನ್ನು ಶುರು ಮಾಡೋಣ ಬನ್ನಿ. ಕೃಷಿ ತೋಟಗಾರಿಕೆ ಇಲಾಖೆಯಿಂದ ರೈತರಿಗೆ ಡೀಸೆಲ್ ಪಂಪ್ ಸೆಟ್ಗಳನ್ನು ತೊಂಬತ್ತು ಪರ್ಸೆಂಟ್ ಸಬ್ಸಿಡಿಯಲ್ಲಿ ಸಹಾಯಧನದಲ್ಲಿ ನೀಡಲಾಗುತ್ತದೆ. ಅರ್ಹರು ಅರ್ಜಿ ಸಲ್ಲಿಸಿ ಇಳುವರಿ ಹೊಲಗಳಿಗೆ ನೀರು ನೀರಾವರಿ ಸುಲಭಗೊಳಿಸಲು ಇದು ಉಪಯುಕ್ತವಾಗಿದೆ ಅಂತ ಹೇಳ್ಬೋದು. ಅಂದರೆ ನಿಮ್ಮ ಗದ್ದೆಗಳಿಗೆ ನೀವು ನೀರು, ಬೆಳೆಗಳಿಗೆ ನೀರು ಉಣಿಸಲು ಇದು ಉಪಯುಕ್ತವಾಗಿದೆ ಅಂತ ಹೇಳ್ಬೋದು. ಅಂದರೆ ಕರೆಂಟ್ ಇಲ್ಲ ಸಮಯದಲ್ಲಿ ನೀವು ಜನ್ರೇಟರನ್ನು ಬಳಸಿಕೊಂಡು ಅದಕ್ಕೆ ಡೀಸೆಲ್ ಹಾಕಿ ನಿಮ್ಮ ಗ ಹೊಲಗದ್ದೆಗಳಿಗೆ ನೀರನ್ನು ಹಾಸಬಹುದು ಮತ್ತು ನೀರನ್ನು ಇಳುವರಿಯಲ್ಲಿ ನೀವು ಬೆಳೆಗಳಿಗೆ ನೀರನ್ನು ಉಣಿಸಬಹುದಾಗಿದೆ ಅಂತ ಹೇಳ್ಬೋದು. ಈ ಸ್ಕೀಮು ಜಾರಿಗೆ ಬಂದಿದೆ ಅಂತ ಹೇಳ್ಬೋದು. ಅರ್ಜಿ ಸಲ್ಲಿಸಿ ಹೇಗೆ ಪಡೆದುಕೊಳ್ಳೋದು ಸಂಪೂರ್ಣ ಮಾಹಿತಿ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೀನಿ. ಮೊದಲು ಈ ವಿಡಿಯೋಗೊಂದು ಲೈಕ್ ಮಾಡಿ. ಕೃಷಿ ಹೊಂಡ ಹೊಂದಿರೋ ರೈತರಿಗೆ ಆದ್ಯತೆ. ತೋಟಗಾರಿಕೆ ಇಲಾಖೆಯಿಂದ ಮೂಲಕ ಅರ್ಜಿ ಸಲ್ಲಿಕೆ, ಪಹಣಿ, ಬ್ಯಾಂಕ್ ಪಾಸ್ಬುಕ್ ಅಗತ್ಯ ದಾಖಲೆಯೊಂದಿಗೆ ಅರ್ಜಿ ಸಲ್ಲಿಸಬೇಕಾಗುತ್ತೆ ಅಂತ ಹೇಳ್ಬೋದು. ರೈತರಿಗೆ ತುಂಬ ಅನುಕೂಲವಾಗುತ್ತೆ ಅಂತ ಹೇಳ್ಬೋದು. ಬೆಂಗಳೂರಿನ ಕರ್ನಾಟಕ ರಾಜ್ಯ ಸರ್ಕಾರವು ಯೋಜನೆಯಲ್ಲಿ ಕೃಷಿ ಭಾಗ್ಯ ರಾಷ್ಟ್ರೀಯ ತೋಟಗಾರಿಕೆ ಇಲಾಖೆ ಮಿಷನ್ ಹಾಗೂ ಕೃಷಿಯ ಯಂತ್ರೋಪಕರಣದ ಯೋಜನೆಯಲ್ಲಿ ತೊಂಬತ್ತು ಪರ್ಸೆಂಟ್ ಸಬ್ಸಿಡಿಯಲ್ಲಿ ಸಹಾಯಧನದಲ್ಲಿ ಡೀಸೆಲ್ ಪಂಪ್ ಸೆಟ್ ನೀಡಲಾಗುತ್ತದೆ. ಈ ಮೂಲಕ ಬೆಳೆಗಳಿಗೆ ನೀರಾವರಿ ರೈತರಿಗೆ ನೀರ ನೆರವಾಗಲಿದೆ ಅಂತ ಹೇಳ್ಬೋದು. ರೈತರಿಗೆ ನಿಮ್ಮ ಗದ್ದೆಗಳಿಗೆ ನೀವು ನೀರು ಉಣಿಸಲು ಇದು ಉಪಯುಕ್ತವಾಗಿದೆ ಅಂತ ಹೇಳ್ಬೋದು. ಅರ್ಜಿಯಲ್ಲಿ ಸಲ್ಲಿಸಬೇಕಂದ್ರೆ ಅರ್ಹ ರೈತರು ತಮ್ಮ ಹುಬ್ಬಳ್ಳಿ ರೈತರ ಸಂಪರ್ಕ ಕೇಂದ್ರ ಅಥವಾ ತಾಲೂಕು ತೋಟಗಾರಿಕೆ ಇಲಾಖೆಯಲ್ಲಿ ಕಚೇರಿಗೆ ನೇರವಾಗಿ ಭೇಟಿ ನೀಡಿ ಅರ್ಜಿ ಸಲ್ಲಿಸಬಹುದಾಗಿದೆ ಅಂತ ಹೇಳ್ಬೋದು. ಅಂದರೆ ನಿಮ್ಮ ಹತ್ತಿರದ ಹುಬ್ಬಳ್ಳಿ ಯಾವ ಸರ್ಕಲ್ ಬರುತ್ತೋ ಅಲ್ಲಿ ಹೋಗಿ ನೀವು ಅರ್ಜಿ ಸಲ್ಲಿಸಬೇಕಾಗುತ್ತೆ ಅಂತ ಹೇಳ್ಬೋದು. ಡೀಸೆಲ್ ಪಂಪ್ಗೆ ಅರ್ಜಿ ಸಲ್ಲಿಸಲು ಮತ್ತು ಇದಕ್ಕೆ ದಾಖಲೆ ಏನೇನು ಬೇಕಂತ ನೋಡೋಣ ಬನ್ನಿ. ಮೊದಲು ಆಧಾರ್ ಕಾರ್ಡ್ ಬೇಕಾಗುತ್ತೆ, ರೇಷನ್ ಕಾರ್ಡ್ ಬೇಕಾಗುತ್ತೆ, ಫೋಟೋ ಕೂಡ ಬೇಕಾಗುತ್ತೆ, ಬ್ಯಾಂಕ್ ಪಾಸ್ಬುಕ್ ಕೂಡ ಬೇಕಾಗುತ್ತೆ, ಪಹಣಿ ಬೇಕಾಗುತ್ತೆ ಅಂತ ಹೇಳ್ಬೋದು. ನಿಮ್ಮ ಜಮೀನಿನ ಪಹಣಿ ಬೇಕಾಗುತ್ತೆ, ನೀರಿನ ಮೂಲದ ಪ್ರಮಾಣ ಪತ್ರ ಕೂಡ ಬೇಕಾಗುತ್ತೆ ಅಂತ ಹೇಳ್ಬೋದು. ಈ ಒಟ್ಟು ಡಾಕ್ಯುಮೆಂಟ್ಸ್ ತೆಗೆದುಕೊಂಡು ನಿಮ್ಮ ಹತ್ತಿರದ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಅರ್ಜಿ ಸಲ್ಲಿಸಬೇಕಾಗುತ್ತೆ ಅಂತ ಹೇಳ್ಬೋದು. ಅಂದರೆ ನಿಮ್ಮದು ಹುಬ್ಬಳ್ಳಿ ಯಾವುದು ಬರುತ್ತೆ ಆ ಹುಬ್ಬಳ್ಳಿಗೆ ಹೋಗಿ ನೀವು ಅರ್ಜಿ ಕೂಡ ಹಾಕಬೇಕಾಗುತ್ತೆ ಅಂತ ಹೇಳ್ಬೋದು. ಈ ಯೋಜನೆಯಲ್ಲಿ ಈಗಾಗಲೇ ಕೃಷಿ ಹೊಂಡವನ್ನು ಹೊಂದಿರುವವರು ಅಥವಾ ಕೃಷಿ ಹೊಂಡವನ್ನು ನಿರ್ಮಾಣಕ್ಕೆ ಅರ್ಜಿ ಸಲ್ಲಿಸಿದವರು ಪಂಪ್ಸೆಟ್ಗೆ ಸಹಾಯಧನಕ್ಕೆ ಅರ್ಜಿ ಸಲ್ಲಿಸಲು ಅರ್ಹರಾಗಿರ್ತಾರೆ ಅಂತ ಹೇಳ್ಬೋದು. ಅವರು ಕೂಡ ಈಗ ಅರ್ಜಿ ಹಾಕ್ಬೋದು. ನೀರಿನ ಕೊರತೆಯಿಂದ ಬೆಳೆಗಳಿಗೆ ನಷ್ಟವಾಗದಂತೆ ಈ ನೆರವು ಮಹತ್ವದಾಗಿದೆ ಅಂತ ಹೇಳ್ಬೋದು. ನಿಮ್ಮ ಗದ್ದೆಗಳಿಗೆ ನೀರಿನ ಅಂದರೆ ಕೊರತೆ ಆಗದಂತೆ ಈ ಯೋಜನೆ ಕೂಡ ನೋಡಿಕೊಳ್ಳುತ್ತೆ ಅಂತ ಹೇಳ್ಬೋದು. ಈ ಯೋಜನೆ ಮುಖಾಂತರ ನೀವು ನಿಮ್ಮ ಗದ್ದೆಗಳಿಗೆ ನೀರು ಉಣಿಸಿಕೊಳ್ಳಬಹುದು ಅಂತ ಹೇಳ್ಬೋದು. ಅಂದರೆ ನಿಮಗೆ ಈ ಅರ್ಜಿ ಸಲ್ಲಿಸಿದ ತಕ್ಷಣ ನಿಮಗೆ ಅಂದರೆ ಸಹಾಯಧನದಲ್ಲಿ ನಿಮಗೆ ಸಬ್ಸಿಡಿದಲ್ಲಿ ಜನ್ರೇಟರ್ ಕೂಡ ಸಿಗುತ್ತೆ. ಅದಕ್ಕೆ ಪಂಪ್ ಸೆಟ್ ಅಂದರೆ ಅದಕ್ಕೆ ಡೀಸೆಲ್ ಹಾಕಿ ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಅಂದರೆ.
ಡೀಸೆಲ್ ಹಾಕುವ ಜನರೇಟರ್ ಕೂಡ ಸಿಗುತ್ತೆ ಅಂತ ಹೇಳ್ಬೋದು. ಆ ಜನರೇಟರ್ ಮುಖಾಂತರ ನಿಮ್ಮ ಗದ್ದೆಗಳಿಗೆ ನೀವು ನೀರು ಉಣಿಸ್ಬೋದಾಗಿದೆ ಅಂತ ಹೇಳ್ಬೋದು. ಆದಷ್ಟು ರೈತರಿಗೆ ವಿಡಿಯೋ ಶೇರ್ ಮಾಡಿ. ನೋಡಿ, ಅಂದರೆ ಪಂಪ್ಸೆಟ್ಗಳಿಂದ ರೈತರು ಕೃಷಿ ಹೊಂಡದಿಂದ ನೀರನ್ನು ಎತ್ತಿ ಇಳುವರಿ ಹೊಲಗಳಿಗೆ ಸರಿಯಾದ ನೀರನ್ನು ನೀಡುವ ಅವಶ್ಯಕತೆವಾಗಿದೆ ಅಂತ ಹೇಳ್ಬೋದು. ಹೊಲದಲ್ಲಿದ್ದಾರೆ ಇದರಿಂದ ಬೆಳೆಗಳು ನಾಶವಾಗುವ ಸಾಧ್ಯತೆ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ನಿಮ್ಮ ಬೆಳೆಗಳಿಗೆ ನೀರು ಉಣಿಸೋದ್ರಿಂದ ಬೆಳೆಗಳು ನಾಶ ಆಗುವುದು ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಡೀಸೆಲ್ ಪಂಪ್ ಸೆಟ್ಗಳ ಕಡಿಮೆ ವೆಚ್ಚದಲ್ಲಿ ದೊರೆಯುತ್ತದೆ ಅಂತ ಹೇಳ್ಬೋದು ಮತ್ತು ತೊಂಬತ್ತು ಪರ್ಸೆಂಟಲ್ಲಿ ಸಬ್ಸಿಡಿ ಕೂಡ ಸಿಗುತ್ತೆ ಅಂತ ಹೇಳ್ಬೋದು. ರೈತರಿಗೆ ಬಹಳ ಅನುಕೂಲವಾಗುತ್ತದೆ. ಸರ್ಕಾರದಿಂದ ಈ ಮೂಲಕ ರೈತರಿಗೆ ನೆರವು ಸಿಗುತ್ತೆ ಅಂತ ಹೇಳ್ಬೋದು, ನೆರವು ಒದಗಿಸಲಾಗಿದೆ ಅಂತ ಹೇಳ್ಬೋದು. ಆದಷ್ಟು ರೈತರು ಬೇಗನೆ ಈ ವಿಡಿಯೋಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಆದಷ್ಟು ಬೇಗನೆ ಅರ್ಜಿ ಸಲ್ಲಿಸಿ ಪಡೆದುಕೊಳ್ಳಿ. ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ಸರಳವಾಗಿದ್ದು, ಅರಿ ಸರಿಯಾದ ದಾಖಲೆಯೊಂದಿಗೆ ಅರ್ಜಿ ಸಲ್ಲಿಸಿದರೆ ಈ ಸೌಲಭ್ಯವನ್ನು ಪಡೆಯಬಹುದು. ರೈತರು ತಮ್ಮ ಕೃಷಿ ಜಮೀನಿಗೆ ನೀರು ನೀರಾವರಿಯನ್ನು ವ್ಯವಸ್ಥೆ ಕಲ್ಪಿಸಿಕೊಳ್ಳಲು ಇದು ಉಪಯುಕ್ತ ಯೋಜನೆ ಆಗಿದೆ ಅಂತ ಹೇಳ್ಬೋದು. ಆದಷ್ಟು ರೈತರಿಗೆ ಈ ವಿಡಿಯೋ ಶೇರ್ ಮಾಡಿ. ನಮ್ಮ ವಿಡಿಯೋ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಕಾಣೋ ಬೆಲ್ ಐಕನ್ ಸಹ ಒತ್ತಿ. ನಾವು ಥರ ಹೊಸ ವಿಡಿಯೋಕ್ಕೆ ಬೇಗ ಪಡೆದುಕೊಳ್ಳಬಹುದು. Thank you for watching.